ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡುವಂತಹ ಮಹಿಳೆಯರಿಗೆ ಹಾಗೇನೆ ಬಸ್ನಲ್ಲಿ ಪ್ರಯಾಣ ಮಾಡುವಂತಹ ಪ್ರಯಾಣಿಕರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ. ಹಾಗೇನೆ ಸಿ ಎಂ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ಅನ್ನ ಕೊಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ರು. ಸೊ ಅದು ಅದನ್ನ ಈಗ ಜಾರಿಗೆ ತಂದಿದ್ದಾರೆ. ಇನ್ ಮುಂದೆ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ಸಿಗುತ್ತೆ. ಅದು ಹೇಗೆ, ಯಾವ ರೀತಿ ಸಿಗುತ್ತೆ ಅನ್ನೋದನ್ನ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾರಾದ್ರೂ ಪತ್ರಕರ್ತರು ಇದ್ರೆ ಸೊ ಅವ್ರಿಗೆ ಇನ್ ಮುಂದೆ ಉಚಿತ ಬಸ್ ಪಾಸ್ ಸಿಗುತ್ತೆ, ಉಚಿತವಾಗಿ ಪ್ರಯಾಣವನ್ನ ಮಾಡಬಹುದು. ಇದ್ರ ಬಗ್ಗೆ ಈ ಎರಡು ಮಾಹಿತಿ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೇನೆ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಗ್ರಾಮೀಣ ಪ್ರದೇಶದ ಪತ್ರಕರ್ತರಿಗೆ, ಸೊ ಎಲ್ಲರಿಗೂ ಅಲ್ಲ, ಗ್ರಾಮೀಣ ಪ್ರದೇಶದ ಪತ್ರಕರ್ತರಿಗೆ ಸರ್ಕಾರದಿಂದ ಉಚಿತ ಬಸ್ ಪಾಸ್ ಅನ್ನ ವಿತರಣೆ ಮಾಡ್ತೀವಿ ಅಂತ ಬಜೆಟ್ ನಲ್ಲಿ ಘೋಷಣೆಯನ್ನ ಮಾಡಿದ್ರು ಸಿ ಎಂ ಸಿದ್ದರಾಮಯ್ಯ ಅವರು. ಸೊ ಅದರಂತೆ ಈಗ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅಂದ್ರೆ ಸರ್ಕಾರಿ ಆದೇಶನೂ ಕೂಡ ಬಂದಿದೆ. ಇನ್ನು ಮುಂದೆ ಬಸ್ ಪಾಸನ್ನ ಮಾಡಿಸ್ಕೊಂಡು ಗ್ರಾಮೀಣ ಪತ್ರಕರ್ತರು ಈ ಒಂದು ಯೋಜನೆ ಅಡಿಯಲ್ಲಿ ಬಸ್ ಪಾಸನ್ನ ಪಡ್ಕೊಂಡು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಬಹುದು. ಸೊ ಇದಕ್ಕೆ ಸರ್ಕಾರ ಹದಿನೈದು ಪಾಯಿಂಟ್ ಆರು ಆರು ಕೋಟಿ ಹಣವನ್ನ ಮೀಸಲಿಟ್ಟಿದೆ. ಮತ್ತೆ ಇದಕ್ಕೆ ಹಣಕಾಸು ಇಲಾಖೆನೂ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ. ಡಿಜಿಟಲ್ ಮೀಡಿಯಾ ಹಾಗೇನೆ ಪ್ರಿಂಟ್ ಮೀಡಿಯಾ ಈ ಎರಡೂ ಪತ್ರಕರ್ತರಿಗೂ ಕೂಡ ಉಚಿತ ಬಸ್ ಪಾಸ್ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಪಟ್ಟಿಯಲ್ಲಿ ಇರಬೇಕು. ಸೊ ಯಾವುದೇ ಒಂದು ಮಾಧ್ಯಮ ಸೊ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಪಟ್ಟಿಯಲ್ಲಿರುವಂತಹ ಮಾಧ್ಯಮದಲ್ಲಿ ಕೆಲಸ ಮಾಡುವಂತಹ ಪತ್ರಕರ್ತರಿಗೆ ಮಾತ್ರ ಉಚಿತ ಬಸ್ ಪಾಸ್ ಸಿಗುತ್ತೆ. ಹಾಗಂದ್ರೆ ಈಗ ಒಂದು ಉಚಿತ ಬಸ್ ಪಾಸ್ ಅನ್ನ ಪಡೆಯೋದು ಹೇಗೆ ಅಂತ ನೋಡೋದಾದ್ರೆ, ಜಿಲ್ಲಾ ವಾರ್ತಾಧಿಕಾರಿಗಳ ಕಚೇರಿಯಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅಂದ್ರೆ ವಾರ್ತಾ ಅಧಿಕಾರಿಗಳ ಕಚೇರಿಯಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೊ ಇದು ಗ್ರಾಮೀಣ ಪತ್ರಕರ್ತರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ನೆಕ್ಸ್ಟ್ ಬಸ್ ನಲ್ಲಿ ಪ್ರಯಾಣ ಮಾಡುವಂತವ್ರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ. ಇದು ಉಚಿತ ಬಸ್ ಬಂದ್ಮೇಲೆ, ಅಂದ್ರೆ shakti ಯೋಜನೆ ಬಂದ್ಮೇಲೆ ಈ ಬಸ್ ನಲ್ಲಿ ಓಡಾಡುವಂತವರ ಸಂಖ್ಯೆ ಅಂದ್ರೆ K S R T C ಆಗಿರ್ಬೋದು ಅಥವಾ B M T C ಆಗಿರ್ಬೋದು, ಸೊ ಎರಡು ಬಸ್ಗಳಲ್ಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ ಫುಟ್ ಬೋರ್ಡ್ ಅಂದ್ರೆ ಬಸ್ನ ಒಳಗಡೆ ಹೋಗೋದಕ್ಕೆ ಏನು ಮೆಟ್ಟಿಲು ಇರುತ್ತಲ್ಲ ಡೋರ್ ಹತ್ರ, ಅಲ್ಲಿಯೂ ಕೂಡ ನಿಂತ್ಕೊಂಡು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಬಸ್ನಲ್ಲಿ ಮೂವತ್ತು ಸೀಟ್ ಇದ್ರೆ ಅಲ್ಲಿ ಎಪ್ಪತ್ತು ಜನಕ್ಕಿಂತ ಹೆಚ್ಚಿನ ಪ್ರಯಾಣಿಕರು ಒಂದೇ ಬಾರಿ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಸೊ ರೀಸೆಂಟ್ ಆಗಿ ಪ್ರೈವೇಟ್ ಬಸ್ ನಲ್ಲಿ ಓವರ್ಲೋಡ್ ಆಗಿ, ಅಂದ್ರೆ ಫುಟ್ ಬೋರ್ಡ್ ಮೇಲೆ ನಿಂತ್ಕೊಂಡು, ಅಂದ್ರೆ ಮೆಟ್ಟಿಲು ಮೇಲೆ ನಿಂತ್ಕೊಂಡು, ಡೋರ್ ಹತ್ರ ನಿಂತ್ಕೊಂಡು ಅಲ್ಲಿಂದ ಬಿದ್ದು ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದ, ಅಂದ್ರೆ ಡೆತ್ ಆಗಿದ್ದ. ಸೊ ಹಾಗಾಗಿ ಇಲ್ಲಿ ಸರ್ಕಾರ ಪ್ರಯಾಣಿಕರಿಗೆ ಹಾಗೇನೆ ಡ್ರೈವರು ಹಾಗೆ ಕಂಡಕ್ಟರ್ಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು ಮುಂದೆ ಯಾರು ಕೂಡ ಬಸ್ನಲ್ಲಿ ಅದು ಖಾಸಗಿ ಬಸ್ ಆಗಿರ್ಬೋದು, K S R T C ಆಗಿರ್ಬೋದು, B M T C ಆಗಿರ್ಬೋದು, ಯಾವುದೇ ಬಸ್ನಲ್ಲೂ ಕೂಡ ಅಂದ್ರೆ ಡೋರ್ ಹತ್ರ ನಿಂತ್ಕೊಂಡು ಅಥವಾ ಡೋರ್ ಮೆಟ್ಟಿಲುಗಳ ಮೇಲೆ ನಿಂತ್ಕೊಂಡು ಪ್ರಯಾಣ ಮಾಡೋ ಹಾಗಿಲ್ಲ. ಬಸ್ನಲ್ಲಿ ಓವರ್ ಲೋಡ್ ಮಾಡೋ ಹಾಗಿಲ್ಲ. ಈ ರೀತಿಯಾಗಿ ಡೋರ್ ಹತ್ರ ನಿಂತ್ಕೊಂಡು ಪ್ರಯಾಣ ಮಾಡುವಂತಹ ಪ್ರಯಾಣಿಕರಿಗೂ ಕೂಡ ಜೀವಕ್ಕೆ ಅಪಾಯ ಇರುತ್ತೆ. ಹಾಗೇನೆ ಪ್ರಯಾಣಿಕರಿಗೆ ಏನಾದ್ರೂ ಬಿದ್ದು ಸಣ್ಣ ಪುಟ್ಟ ಗಾಯ ಏನಾದ್ರೂ ಆಯ್ತು ಅಂತಂದ್ರೆ ಅಥವಾ ಬಿದ್ದು ಏನಾದ್ರು ಪ್ರಾಣ ಏನಾದ್ರು ಕಳ್ಕೊಂಡ್ರೆ ಸೊ ಡ್ರೈವರ್ ಮತ್ತೆ ಕಂಡಕ್ಟರ್ಗೆ ತುಂಬಾ ತೊಂದರೆ ಆಗುತ್ತೆ ಅದರಿಂದ. ಸೊ ಹಾಗಾಗಿ ಸರ್ಕಾರ ಹಾಗೇನೆ ಇಲ್ಲಿ ಟ್ರಾಫಿಕ್ ಪೊಲೀಸ್ ಅವರಿಂದ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಕಂಡಕ್ಟರ್ ಮತ್ತೆ ಡ್ರೈವರ್ಗೆ, ಹಾಗೇನೆ ಪ್ರಯಾಣಿಕರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪ್ರಯಾಣಿಕರು ಯಾರು ಕೂಡ ಫುಟ್ ಬೋರ್ಡ್ ಮೇಲೆ ನಿಂತ್ಕೊಂಡು ಅಂದ್ರೆ ಬಾಗಿಲುಗಳ ಹತ್ರ ನಿಂತ್ಕೊಂಡು ಪ್ರಯಾಣ ಮಾಡೋ ಹಾಗಿಲ್ಲ. ಡ್ರೈವರ್ಗಳು ಅಷ್ಟೇ ಮತ್ತೆ ಕಂಡಕ್ಟರ್ಗಳು ಅಷ್ಟೇ ಇದನ್ನ ತಡಿಬೇಕು, ಓವರ್ಲೋಡ್ ಮಾಡೋ ಹಾಗಿಲ್ಲ. ಒಂದ್ ವೇಳೆ ಓವರ್ಲೋಡ್ ಏನಾದ್ರು ಮಾಡಿದ್ರೆ ಡ್ರೈವರ್ ಮತ್ತೆ ಕಂಡಕ್ಟರ್ ಮೇಲೆ ಇಲ್ಲಿ ಕೇಸ್ ಕೂಡ ಆಗುತ್ತಂತೆ ಇನ್ಮೇಲೆ. ಇದು ಕೇವಲ K S R T C ಮತ್ತೆ B M T C ಬಸ್ಗಳಲ್ಲಿ ಅಷ್ಟೇ ಅಲ್ಲ, ಪ್ರೈವೇಟ್ ಬಸ್ಗಳಲ್ಲೂ ಕೂಡ ಈ ರೀತಿಯಾಗಿರುವಂತಹ ಘಟನೆಗಳು ನಡೀತಾ ಇದೆ. ಸೊ ಹಾಗಾಗಿ ಈ ಎಲ್ಲಾ ಬಸ್ಗಳಲ್ಲೂ ಕೂಡ ಓವರ್ಲೋಡ್ ಏನಾದ್ರೂ ಕಂಡು ಬಂದ್ರೆ ಟ್ರಾಫಿಕ್ ಪೊಲೀಸರು ಇನ್ಮೇಲೆ ಡ್ರೈವರ್ ಮತ್ತೆ ಕಂಡಕ್ಟರ್ ಮೇಲೆ ಓವರ್ಲೋಡ್ ಕೇಸನ್ನ ಹಾಕ್ತಾರಂತೆ. ನೀವೇನಾದ್ರೂ ಬಸ್ನಲ್ಲಿ ಪ್ರಯಾಣ ಮಾಡುವಂತವರಾಗಿದ್ರೆ ಯಾರು ಕೂಡ ಫುಟ್ ಬೋರ್ಡ್ ಅಲ್ಲಿ ನಿಂತ್ಕೊಂಡು ಅಂದ್ರೆ ಬಾಗಿಲುಗಳ ಹತ್ರ ನಿಂತ್ಕೊಂಡು ಯಾರು ಕೂಡ ಪ್ರಯಾಣವನ್ನ ಮಾಡಬೇಡಿ. ಇದು ತುಂಬಾ ಅಪಾಯಕಾರಿ, ಡೇಂಜರ್ ಅಂತಾನೆ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.